ನಾನು ಮುನಿಯಪ್ಪನವ್ರ ಹತ್ರ ಮಾತಾಡಿದ್ದೀನಿ ಬೇರೆಯವ್ರ ಹತ್ರ ಎಲ್ಲ ಮಾತಾಡಿದ್ದೀನಿ ಅವ್ರವ್ರ ಅಭಿಪ್ರಾಯ ಅವರು ಹೇಳಿದ್ರು ಇಲ್ಲ ಅಂತ ಹೇಳಿದಿಲ್ಲ ರಮೇಶ್ ಕುಮಾರು ಅಭಿಪ್ರಾಯ ಹೇಳಿದ್ರು ಮುನಿಯಪ್ಪನವರ ಅಭಿಪ್ರಾಯ ಹೇಳಿದ್ರು ಅವ್ರವರು ಸ್ವಾರ್ಥ ಕೇಳಿದ್ರು ನಾವು ಅವ್ರಿಗೆ ಅಲ್ಟಿಮೇಟ್ಲಿ ಹೇಳಿದ್ರು ಎರಡು ಗುಂಪಿಗೂ ನಾವು ಅವಕಾಶ ಕೊಡೋದಿಲ್ಲ ಗುಂಪು ರಾಜಕಾರಣ ಇಡಿಲ್ಲ ಡಿಸಿಪ್ಲಿನ್ ಇಸ್ ಮೋರ್ ಇಂಪಾರ್ಟೆಂಟ್ ಈವನ್ ಇನ್ ಎನಿ ಮಿನಿಸ್ಟರ್ ಏನು ಎಮ್ ಎಲ್ ಎಮ್ ಎಲ್ ಎ ಲಕ್ಷ್ಮಣ್ ರೇಖೆನ ಕ್ರಾಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ನೇರವಾಗಿ ಹೇಳಿದ್ದೀನಿ ಇವತ್ತು ಹೇಳ್ತಾ ಇದ್ದೀನಿ ಶಿಸ್ತು ಇಸ್ ಬೋರ್ ಇಂಪಾರ್ಟೆಂಟ್ ಸೀಟ್ ಗೆಲ್ಲೋದು ಬಿಡೋದು ನೆಕ್ಸ್ಟ್ ಪಾಯಿಂಟ್ ನಮ್ಮ ಶಿಸ್ತನ್ನು ನಾವು ರಾಜ್ಯದ ಹಿತಕ್ಕೆ ಪಕ್ಷದ ಹಿತಕ್ಕೆ ನಾವು ಗಮನ ಮಾಡಿಬಿಟ್ಟು ನಾವು ಏನೋ ಒಂದು ತೀರ್ಮಾನ ಮಾಡಿದ್ದು ದಟ್ ಇಸ್ ಎ ಡಿಫ್ರೆಂಟ್ ಕ್ವಶನ್ ಬಟ್ ಈ ಥರ ಡಿಸಿಪ್ಲಿನ್ ಹೆಚ್ಚು ಕಮ್ಮಿ ಆಯಿತು ಅಂದರೆ ವಿ ವಿಲ್ ನಾಟ್ ಸ್ಪೇರ್ ಒನ್ ನೀನ್ ಅಪ್ತೆ ಸೊ ಅಲ್ಟಿಮೇಟ್ಲಿ ಅವರೆಲ್ಲ ಅಪಾಲೇಜ್ ಕೇಳಿದ್ರು ಬಂದು ಬರ್ಕೊಟ್ರು ಶ್ಯಾಮಪ್ಪನೇ ಕೇಳಿದ್ರು ನಿಮ್ಮ ಮಾಧ್ಯಮದ ಮುಂದೆನು ಹೇಳಿದ್ರು ಮುನಿಯಪ್ಪನವ್ರಿಗೂ ಹೇಳ್ತಾ ಇದ್ದೀನಿ ಬೇರೆಯವ್ರಿಗೂ ಹೇಳ್ತಾ ಇದ್ದೀನಿ ಶಾಸಕರಿಗೂ ಹೇಳ್ತಾ ಇದ್ದೀನಿ ಮಂತ್ರಿಗಳಿಗೂ ಹೇಳ್ತಾ ಇದ್ದೀನಿ ಎಲ್ಲರೂ ಇನ್ಕ್ಲೂಡಿಂಗ್ ಸುಧಾಕರ್ ಆರ್ ಎನಿ ಎಮ್ ಎಲ್ ಎ ಆ್ಯಂಡ್ ಎಮ್ ಎಲ್ ಸಿ ಆಲ್ ಆರ್ ಇನ್ ಲೈನ್ ಎಲ್ಲರೂ ಸೇರಿ ಪಕ್ಷ ಏನು ಟಿಕೆಟ್ ಕೊಡ್ತಾರೆ ನಾವು ಒಗ್ಗಟ್ಟು ಕೆಲಸ ಮಾಡಿ ಎಲೆಕ್ಷನ್ ಗೆಲ್ಸ್ಕೊಂಡು ಬರ್ತೀವಿ ಅಂತ ಹೇಳಿದ್ದಾರೆ ಸೊ ಒಬ್ಬ ಕಾರ್ಯಕರ್ತ ಸಾಮಾನ್ಯ ಕಾರ್ಯಕರ್ತ ನಮ್ಮ ಎಕ್ಸ್ ಮೇಯರ್ ಮಗ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಎನ್ ಯಂಗ್ಸ್ಟರ್ ಎನ್ ನ್ಯೂ ಫೇಸ್ ಗೆಲ್ಲುವಟು ಯಾವ ಒಳಟು ಇಲ್ಲ ರೀ ಯಾವ ಒಳಟು ಏನಿಲ್ಲ ಒರೇಟು ಇಲ್ಲ ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಕಾಂಗ್ರೆಸ್ ಪಕ್ಷಕ್ಕೆ ಕೆಲಸ ಮಾಡ್ತಾರೆ ಈಗ ಟ್ರೈ ಮಾಡಿದ್ರು ನಿಜ ರೈಟ್ ಕೊಡಬೇಕು ಅಂತ ಕೇಳಿದ್ರು ನಾನು ತಪ್ಪು ಅಂತಲ್ಲ ಅವ್ರು ಕೇಳಿದೆಲ್ಲ ಸತ್ಯ ಇದೆ ಅವ್ರು ಕೇಳಿದ ತಪ್ಪೇನಿಲ್ಲ ಆದರೆ ಅವರೆಲ್ಲ ಹೋರಾಟ ಮಾಡಿದ್ರು ಅವ್ರಿಗೋಸ್ಕರ ಬಟ್ ನಾವು ರಾಜ್ಯದ ಹಿತ ನೋಡಬೇಕಾಗಿದೆ ಸುಮಾರು ಹತ್ತು ಕ್ಷೇತ್ರಗಳಲ್ಲಿ ಲೆಫ್ಟ್ ಕಮ್ಯುನಿಟಿ ಜಾಸ್ತಿ ಇದೆ ಎರಡು ಸೀಟ್ ಮೊದಲಿಂದನೂ ಕೊಟ್ಕೊಂಡು ಬಂದಿದ್ದು ಬಿ ಜೆ ಪಿನೂ ಎರಡು ಸೀಟ್ ಕೊಟ್ಟಿದೆ ನಾವು ಎರಡು ಸೀಟ್ ಕೊಟ್ಟಿದ್ದೇವೆ ನಾವು ಎರಡು ಸೀಟ್ ಕೊಟ್ಟಿದ್ದೇವೆ ಕೊಟ್ಟು ಈ ರೀತಿ ಅವಕಾಶನ ಮಾಡಿಕೊಟ್ಟಿದ್ದೇವೆ